ಸ್ನೇಹಿತರೆ, ನಾನೀಗ ಬಿಳಿಜಾಜಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಿಳಿಜಾಜಿ ಪ್ರಾಜೆಕ್ಟ್ ಹತ್ರ ಬಂದಿದ್ದೀನಿ. ಏನಿದೆ, ಏನು ನಡೀತಾ ಇದೆ ಮತ್ತು ವಾಸ್ತವ ಪ್ರೆಸೆಂಟ್ ಏನಿದೆ, ಇವಾಗ ಯಾವ ಸ್ಟೇಜಾಗಿದೆ ಇಲ್ಲಿ ಎಲ್ಲ ನೋಡಿಸ್ತೀನಿ ಬನ್ನಿ. ಪರ್ಮಿಷನ್ ತೊಗೊಂಡು ಒಳಗಡೆ ಬಂದಿದ್ದೀನಿ, ಮುಂದೆ ತೋರಿಸ್ತೀನಿ ನೋಡಿ. ಇದೆ ಬಿಳಿ ಜಾಜಿ. ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದೆ, ವರ್ಕು ಸ್ಟಾಪ್ ಆಗಿದೆ ಅಂತ. ವರ್ಕು ಸ್ಟಾರ್ಟ್ ಆಗಿದೆ. ಅಲ್ಲಿ ಕನ್ಸ್ಟ್ರಕ್ಷನ್ ಹತ್ರ ಎಲ್ಲ ಮಾತಾಡಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಎಲ್ಲ ತಿಳ್ಕೊಂಡು ನಾನು ಇವತ್ತು ಬಂದಿದ್ದೀನಿ. ಒಳಗಡೆ ಬರೋಕ್ಕೆ ಹೇಳಿದ್ರು, ಪರ್ಮಿಷನ್ ತಗೊಂಡು ಬಂದಿದ್ದೀನಿ. ಈಗ ಫಸ್ಟ್ ಸ್ಟಾರ್ಟಿಂಗ್ ಕಾಣೋ ಅಂಥದ್ದು ಎ ಬ್ಲ್ಯಾಕ್ ಹೋಗ್ತಾಯಿದ್ದೀನಿ, ಬನ್ನಿ ನೋಡಿ. ಇಲ್ಲಿ ಇದಿದೆ ನೋಡಿ ಸ್ನೇಹಿತರೆ, ಇದು ಬಿಳಿ ಜಾಜಿ ಪ್ರಾಜೆಕ್ಟು, ಹೆಸರುಘಟ್ಟ ನಿಯರ್. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ತುಂಬ ಬ್ಲ್ಯಾಕ್ಗಳು ಬರ್ತಾ ಇದೆ. ಸದ್ಯಕ್ಕೆ ಎಷ್ಟು ಬ್ಲ್ಯಾಕ್ ರೆಡಿ ಇದೆಯಾ ಗೊತ್ತಿಲ್ಲ. ನೋಡಿ, ಬರ್ತಾ ಇದ್ದೀನಿ, ಮುಂದೆ ನೋಡಿಸ್ತೀನಿ ನೋಡಿ. ನನ್ನ ಹಿಂದೆ ಅದು ಫೌಂಡೇಶನ್ ಹಾಕಿದ್ದಾರೆ ಅಷ್ಟೇ. ಇದು ಮಾತ್ರ ಒಂದು ಬ್ಲ್ಯಾಕ್ ಕಾಣಿಸ್ತಾ ಇದೆ. ಬನ್ನಿ, ಇಲ್ಲೊಬ್ಬರು ಇಲ್ಲಿ ಇಂಜಿನಿಯರು ಸೂಪರ್ವೈಸರ್ ಇದ್ದಾರೆ, ಅವ್ರು ಮಾತಾಡಿಸ್ತಾ ಹೆಚ್ಚಿನ ಮಾಹಿತಿ ತೊಗೊಳೋಣ ಬನ್ನಿ. ಸ್ನೇಹಿತರೆ, ನಾನೀಗ ಬಿಳಿ ಜಾಜಿ ಎ ಬ್ಲ್ಯಾಕಲ್ಲಿ ಒಂದು ಫ್ಲ್ಯಾಟು ನೋಡಿಸ್ತೀನಿ ಬನ್ನಿ, ಯಾವ ಥರ ಬರುತ್ತಂತೆ, ಯಾವುದು ರೆಡಿ ಇದೆ ನೋಡೋಣ. ಇಲ್ಲಿಗೆ ಗ್ರೌಂಡ್ ಫ್ಲೋರಲ್ಲಿ ಬೇಡ, ಫಸ್ಟ್ ಫ್ಲೋರಲ್ಲಿ ಹೋಗಿ ತೋರಿಸ್ತೀನಿ. ಯಾಕೆಂದರೆ ಗ್ರೌಂಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಇನ್ನೂ ಏನು ಅದು ಇದು ಅಡ್ಡ ಹಾಕಿರ್ತಾರೆ, ಹಾಗಾಗಿ ಮೇಲೆ ಹೋಗಿ ನೋಡಿಸ್ತೀನಿ ಬನ್ನಿ.
ಇವಾಗ ಜಸ್ಟ್ ಒಂದು 2 ಅವರ್ ಮುಂಚೆ ಒಬ್ರು ಬಂದ್ರು.
ಓಕೆ ಓಕೆ ನೋಡಿ ಸ್ನೇಹಿತರೆ, ನಾನೀಗ ಫಸ್ಟ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಫ್ಲೋರಲ್ಲಿ ಮನೆ ನೋಡಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಉಮೇಶ್ ಅವರು ಮನೆ ತೋರಿಸ್ತಾ ಇದ್ದಾರೆ, ನೋಡೋಣ ಬನ್ನಿ. ಇದು ನಂದಿ ಬಾಗಿಲು ಬರೋವಂಥದ್ದು, ಕಾಂಪೋಸ್ ಹಾಕಿ ನೋಡಿದ್ದೀವಿ. ನಂದಿ ಬಾಗಿಲು ಬರೋಂಥ ಮನೆ ಇದು. ಇನ್ನು ಕನ್ಸ್ಟ್ರಕ್ಷನ್ ಆಗಬೇಕು. ಹಾಗಾಗಿ ಏನಿದೆ, ತುಂಬ ಜನ ರಿಕ್ವೆಸ್ಟ್ ಇತ್ತು ಬಿಳಿ ಜಾಜಿ ಯಾವ ಸ್ಟೇಜ್ ಇದೆ ಅಂತ. ಸದ್ಯಕ್ಕೆ ಹಿಂಗಿರೋದನ್ನು ನೋಡಿಸ್ತಾ ಇದ್ದೀನಿ ನೋಡಿ. ಇದು ಹಾಲು, ಈ ಹಾಲಲ್ಲಿ ಲೆಫ್ಟ್ ಬಂದಿದ ತಕ್ಷಣವೇ ಅಡುಗೆ ಮನೆ ನೋಡಿ. ಅಡುಗೆ ಮನೆ ಇದು ಈ ಥರ ಬರುತ್ತೆ. ಇದು ಸಜ್ಜ 2 ಅಡಿ ಇದೆ ನೋಡಿ. ಇನ್ನು ಸೆಲ್ಫ್ ಹಾಕಬೇಕು, ಇನ್ನು ತುಂಬ ಕೆಲಸ ಇದೆ, ಬಟ್ ತುಂಬ ಚೆನ್ನಾಗಿ ಬರ್ತದೆ ವರ್ಕು. ನೋಡಿ, ವಾಟರ್ ಪ್ರೂಫ್ ಮಾಡಿದ್ದಾರೆ, ಎಲ್ಲ ಹೈಟ್ ಬರುತ್ತೆ. ಇದು ಏನು ವಾಷಿಂಗ್ ಮಿಷಿನ್ ಪಾಯಿಂಟ್, ಯುಟಿಲಿಟಿ ಈ ಥರ ಇದೆ. ಹಾಗೆ ಹಾಲಲ್ಲಿ ಇದು TV unit ಮಾಡ್ಕೊಬೋದು. ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಯೂನಿಟ್ ಮಾಡ್ಕೊಬೋದು. ಹಾಗೆ ಎಂಟ್ರ್ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಸ್ಪೇಸ್ ಪ್ಯಾಸೇಜಲ್ಲಿ ಲೆಫ್ಟ್ ಸೈಡ್ಗೆ ಬಚ್ಚಲು ಮನೆ ಅಥವಾ ಇಲ್ಲ ಬಾತ್ರೂಮ್ ಬರ್ಬೋದು. ಇನ್ನು ಏನೂ ಮಾಡಲಿಲ್ಲ ಪಾಯಿಂಟು. ಇದು ಬಚ್ಚಲು ಮನೆ ಪಕ್ಕ, ಯಾಕೆಂದರೆ ಗೀಸರ್ ಪಾಯಿಂಟ್ ಇರೋದ್ರಿಂದ ಇದು ಬಚ್ಚಲು ಮನೆ. ಇದು ನೋಡಿ, ನೋಡಿದೆ ಹಾಟ್ ಆ್ಯಂಡ್ ಕೋಲ್ಡ್ಗೂ ಪಾಯಿಂಟು. ಇದು ಬಚ್ಚಲು ಮನೆ, ಇದು ವಾಶ್ರೂಮ್, ಬೇಸಿನ್ ಇಲ್ಲೇ ಬರೋದು. ನೆಕ್ಸ್ಟು ಇದು ರೂಮು. ರೂಮ್ ಬಂದು 10 ಅಡಿಗೆ 8 ಅಡಿ ಬರುತ್ತೆ, ಆಲ್ಮೋಸ್ಟ್ ಚೆನ್ನಾಗಿದೆ ನೋಡಿ. ಇದನ್ನು 2 ಅಡಿ ಸಜ್ಜ ಈ ಥರ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಪಕ್ಕದ ಸೈಟು ಅಂದರೆ ಲೇಔಟ್ ಇದು, ಪಕ್ಕದಲ್ಲಿ ಖಾಸಗಿ ಸ್ವತ್ತು. ಇಲ್ಲಿ ಸುತ್ತ ನೋಡಿ, ಅದೇ ಮೈನ್ ರೋಡು ಏನು ನೋಡಿಸ್ತಾ ಇದ್ದೀನಿ ನೋಡಿ. ನೋಡಿ, ಆ ಮನೆ ಏನು ಕಾಣಿಸ್ತಿದೆ ಅದ್ರ ಮುಂದೆನೇ ಇದೆ ಮೈನ್ ರೋಡು, ತಾರ್ ರೋಡು. ಆ ರೋಡಿಂದ ಇದು ಒಳಗಡೆ ನಾವು ಸುತ್ತ ಹಾಕೊಂಬಂದಿದ್ವಿ, ಆದರೆ ಇಲ್ಲೇ ಬರುತ್ತೆ ಎಂಟ್ರೆನ್ಸು. ನಾವು ಬಂದಿದ್ದೇ ಎಂಟ್ರೆನ್ಸು ನೋಡಿ, ಈ ಥರ ಬರುತ್ತೆ. ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ ನೋಡಿ, ಈ ಥರ ಸಿಗುತ್ತೆ. ಇದು ಬಿಳಿಜಾಜಿ ಯಾರೆಲ್ಲ ಅಪ್ಡೇಟ್ ಕೇಳಿದ್ದೀರಾ ಅವ್ರಿಗೋಸ್ಕರ ಇದು. ಸದ್ಯದ ಪರಿಸ್ಥಿತಿ ಹಿಂಗಿದೆ. ನೆಕ್ಸ್ಟು ಅದಕ್ಕೆ ಆಪೋಸಿಟ್ಟೇ ಬೆಂಗಳೂರು ಬಾಗಿಲು ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಬರ್ತಾ ಇದ್ದಂಗೆ ಎಂಟ್ರೆನ್ಸಲ್ಲೇ ಹಾಲು, ಹಾಲ್ ರೈಟಿಗೆ ಒಂದು ಕಿಚನ್ನು ನೋಡಿ, 2 ಅಡಿ ಸಜ್ಜ, ತುಂಬ ಚೆನ್ನಾಗಿದೆ. RGS ಯಾವುದೇ ಪ್ರಾಜೆಕ್ಟ್ ತೊಗೊಂಡು ತುಂಬ ಪ್ರೀಮಿಯಮಾಗಿ ಮಾಡಿದ್ದಾರೆ, ಯಾವುದರಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಇದು ಯುಟಿಲಿಟಿ. ನಾವು ವರ್ಕು ಮಾಡಬೇಕು, ಆದರೆ ತುಂಬ ಜನ ಕೇಳೋರಿಗೆ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಮಾಡಿದ್ದೀನಿ.
ಇದು ಸಹ ಒಂದು ವಾಶ್ರೂಮು. ಇದು ಬಚ್ಚಲ ಮನೆ, ಸ್ನಾನದ ಮನೆ. ನೆಕ್ಸ್ಟು ರೂಮ್. ಇದು ರೂಮ್ ಪ್ರತಿಯೊಂದು ಒಂದೇ ಪ್ಲ್ಯಾನ್ ಇರುತ್ತೆ, ಡೈರೆಕ್ಷನ್ ಮಾತ್ರ ಚೇಂಜಸ್ಸು, ಎಲ್ಲ ಸೇಮ್ ಸೈಜ್ ಬರುತ್ತೆ. ರೂಮು, ಹಾಲು, ಕಿಚನ್ನು ಎಲ್ಲ ಸೇಮೇ ಇರುತ್ತೆ ನೋಡಿ. ಎಷ್ಟು ಗಾಳಿ ಬೆಳಕಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿಂದ ತೋರಿಸ್ತೀನಿ ನೋಡಿ. ನಾನು ಬಂದಿದ್ದು ಎಂಟ್ರೆನ್ಸ್ ನೋಡೋದು, ಆ ರೂಮು ಏನು ಕಾಣಿಸ್ತಿದೆ, ಆ ಗೇಟು ಅಲ್ಲಿ ಬಂದಿರೋದು, ಅಲ್ಲಿಂದ ಇಲ್ಲಿ ಮೇಲೆ ಬಂದಿರೋದು. ನಾನು ಲಾಸ್ಟಲ್ಲಿದ್ದೀನಿ ಎ ಬ್ಲ್ಯಾಕಲ್ಲಿ ನೋಡಿ. ಇದ್ರ ನನ್ನ ಮುಂದೆ ಇರೋವಂಥದ್ದು ಅದು ಬಿ ಬ್ಲ್ಯಾಕ್ ಸ್ಟಾರ್ಟ್ ಆಗುತ್ತೆ. ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡಿದರು, ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಲೇಬರ್ಸ್ ಎಲ್ಲ ಇದ್ದಾರೆ, ಐಟಮ್ ಎಲ್ಲ ಬಂದಿದೆ, ಸ್ಟಾರ್ಟ್ ಆಗಿದೆ ನೋಡಿ. ಸ್ನೇಹಿತರೆ, ಇಲ್ಲಿ ಬಿಳಿಜಾಜಿ ಪ್ರಾಜೆಕ್ಟು ಎ ಬ್ಲ್ಯಾಕಲ್ಲಿ ಡೆಮೋ ಮನೆ ಇನ್ನೂ ಯಾವುದೂ ರೆಡಿ ಆಗಿಲ್ಲ. ಪ್ರೆಸೆಂಟ್ ಏನು ಪರಿಸ್ಥಿತಿ ಇದೆ ಎಲ್ಲ ನೋಡಬೇಕಾಗಿತ್ತು, ನೋಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಒಂದು ಸಲ ವಿಸಿಟ್ ಕೊಟ್ಟು ಆಮೇಲೆ ಬಂದು ನೀವು ಪ್ಲ್ಯಾಟನ್ನು ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಮನೆ ನೋಡೋಕೆ ಬರೋರಿಗೆ ಉಮೇಶ್ ಅಂತ ಇರ್ತಾರೆ, ಇವರು ಬಂದರೆ ತೋರಿಸ್ತಾರೆ ನೋಡಿ. ಇವರೇ ಬನ್ನಿ, 10 ಗಂಟೆ ಮೇಲೆ ಬನ್ನಿ, 5 ಗಂಟೆ ಒಳಗಡೆ ಬನ್ನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಬಂದು ವಾಪಸ್ ಹೋಗಬೇಡಿ. ಮನೆ ತೋರಿಸ್ತಾರೆ ಯಾವಾಗ ಯಾವ ಥರ ಇದೆ ಅಂತ. ಇಲ್ಲಿ ಯಾರನ್ನು ಬುಕ್ ಮಾಡ್ಕೊಳೋರಿಗೆ ಇಲ್ಲಿನ ವೆಂಕಟ್ ಅಂದ್ಬಿಟ್ಟು ಇಂಜಿನಿಯರ್ ಅಂತ ಅವರು ತುಂಬ ಮಾಹಿತಿ ಕೊಟ್ಟರು. ಇವಾಗ ಪುನಃ ಸ್ಟಾರ್ಟ್ ಆಗಿದೆ ಪ್ರಾಜೆಕ್ಟ್, ಇದು ರನ್ನಿಂಗ್ ಇದೆ, ಬೇಗ ಆಗುತ್ತೆ. ಎಲ್ಲ ಟೈಮ್ ತಗೊಂತ ನಾವು 30-40 ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಟೈಮ್ ತಗೊತದೆ. ಹಾಗಾಗಿ ಇದು ದೊಡ್ಡ ಪ್ರಾಜೆಕ್ಟು, 3000 ಚಿಲ್ಲರೆ ಬರುತ್ತೆ ಮನೆ, ತುಂಬ ಜಾಸ್ತಿ ದೊಡ್ಡ ಮನೆ ಇದು. ಹಾಗಾಗಿ ಸ್ವಲ್ಪ ತಡ ಆಗ್ಬೋದು. ಅದು ತುಂಬ ಬ್ಯೂಟಿಫುಲ್ ಜಾಗ ಇದು. ಇಲ್ಲಿ ನಾವು ಉಮೇಶ್ ಅವರು ಇಲ್ಲೂ ಸ್ಥಳೀಯರು, ಅವ್ರನ್ನೂ ಸಹ ಪರ್ಸ್ನಲ್ಲಾಗಿ ವಿಚಾರ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಲೊಕೇಶನು, ಯಾವುದೇ ಕಾರಣಕ್ಕೂ ಇಲ್ಲಿ ತೊಂದರೆ ಆಗಿರೋವಂಥದ್ದು ಏನೂ ಇಲ್ಲ. ಇವರು ಇಲ್ಲೇ ನೋಡ್ಕೊತಾರೆ, ಇಲ್ಲೇ ಪಕ್ಕದೂರವರೇ ನೋಡಿ. 1 by 1 A B C D ಅಂತ ಆಲ್ಮೋಸ್ಟ್ ಇಲ್ಲಿ 7 ಬ್ಲ್ಯಾಕ್ ಬರುತ್ತೆ. ಒಂದು ಬ್ಲ್ಯಾಕಲ್ಲಿ 500 ಚಿಲ್ಲರೆ ಮನೆ ಬರುತ್ತೆ. ಅಷ್ಟು ದೊಡ್ಡ ಪ್ರಾಜೆಕ್ಟು. 5 ಲಿಫ್ಟು, 5 ಸ್ಟೇರ್ ಕೇಸ್ ಬರ್ತದೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ಒಳ್ಳೆಯ 18 ಎಕರೆಯಲ್ಲಿ ಈ ಪ್ರಾಜೆಕ್ಟ್ ಇರೋದು, ತುಂಬ ಚೆನ್ನಾಗಿದೆ. ನೀವು ಬುಕ್ ಮಾಡೋಕ್ಕೆ ಮುಂಚೆ ಒಂದು ಬಾರಿ ಬಂದು ವಿಸಿಟ್ ಕೊಡಿ, ಏನಿದೆ ಅಂತ ನೋಡಿ. ನಿಮ್ಗೆ ಕಷ್ಟ ಆದರೆ ನನ್ನ ವೀಡಿಯೋ ನೋಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.